ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನೋಡಿ ಪುದೀನ ಸೊಪ್ಪು ನೋಡ್ತಾ ಇದ್ದೀರಾ ನೀವು. ಪುದೀನ ಸೊಪ್ಪನ್ನು ನಾವು ಮನೆಯಲ್ಲೇ ಈ ರೀತಿಯಲ್ಲಿ ಚೆನ್ನಾಗಿ ಬೆಳಿಬೋದು. ಆಮೇಲೆ ಒಂದು ಹೆಲ್ತಿಯಾಗೂ ಸಹ ಇರುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾನೊಂದು ಪಾಟಲ್ಲ ಈ ರೀತಿಯಾಗಿರುವಂಥ ಒಂದು ಖಾಲಿ ಒಂದು ವೇಸ್ಟ್ ಡಬ್ಬಿ ಇತ್ತು, ಅದ್ರ ಒಳಗಡೆನೆ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ನಾವೇ ಒಂದು ಬೆಳೆದಿದ್ದೀವಿ ಅನ್ನುವಂಥ ಖುಷಿನೂ ಇರುತ್ತೆ, ಆಮೇಲೆ ಹೆಲ್ತಿಯಾಗೂ ಇರುತ್ತೆ. ಈ ರೀತಿಯಾಗಿರುವಂತಹ ನಾವೇ ಸೊಪ್ಪುಗಳನ್ನು ಬೆಳ್ಕೊಂಡು ಯೂಸ್ ಮಾಡುವುದರಿಂದ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬೆಳೆದಿದೆ. ಆಲ್ರೆಡಿ ಎಷ್ಟೊಂದು ಸಾರಿ ಕಟ್ಟು ಸಹ ಮಾಡಿದ್ದೀನಿ ನಾನು. ಈಗ ಚಟ್ನಿ ಮಾಡ್ತೀವಿ ನೋಡಿ ನಾವು, ಕಾಯಿ ಚಟ್ನಿ ಮಾಡುವಾಗ, ಆಮೇಲೆ ಪುದೀನ ರೈಸ್ ಮಾಡುವಾಗ ನಾನೆಲ್ಲ ತೊಗೊಳ್ತಾ ಇರ್ತೀನಿ. ಆಮೇಲೆ ಇದನ್ನು ನಾವು ಮಣ್ಣಲ್ಲಿ ಹಾಕಿದರೂ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಮಣ್ಣಲ್ಲಿ ಹಾಕಿದ್ದೀನಿ ಹೊರಗಡೆ, ಅದನ್ನು ತೋರಿಸ್ತೀನಿ ನಾನು. ಮಣ್ಣಲ್ಲಿ ಚೆನ್ನಾಗಿ ಬೆಳೆಯುತ್ತೆ ಇದು ನೋಡಿ. ಇದರಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಬೆಳೆದಿದೆ. ಈಗ ಕಟ್ ಮಾಡ್ಕೋಬೇಕು ನಾನು ಚಟ್ನಿ ಮಾಡುವಾಗ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಚಟ್ನಿ ಮಾಡುವಾಗ. ಆಮೇಲೆ ಪುದೀನ ರೈಸು, ಆಮೇಲೆ ಇದನ್ನು ಪಡ್ಡು ಮಾಡುವಾಗಲೂ ಸಹ ಇದನ್ನು ಯೂಸ್ ಮಾಡ್ತೀನಿ ನಾನು ಸೊಪ್ಪನ್ನು. ತುಂಬ ಚೆನ್ನಾಗಿ ಟೇಸ್ಟು ಅಲ್ಲ, ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಫ್ಲೇವರ್ ಅಷ್ಟೇ ತುಂಬ ಚೆನ್ನಾಗಿ. ಇಷ್ಟು ಈ ಥರ ಅಂತ ಇದ್ದೀನಿ ನೋಡಿ, ಈ ಥರ ಅಂದ್ರೇ ಸಾಕು ಎಷ್ಟು ಘಮ ಘಮ ಅಂತ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನಾವು ಹೊರಗಡೆ ಎಲ್ಲ ನಾವು ಮಾರ್ಕೆಟಲ್ಲೆಲ್ಲ ತರ್ತೀವಿ ನೋಡಿ, ಅದಷ್ಟು ಚೆನ್ನಾಗಿ ಸ್ಮೆಲ್ಲು ಇರೋದಿಲ್ಲ. ಆಮೇಲೆ ಈ ಕಡ್ಡಿ ಅನ್ನುವಂಥದ್ದೆಲ್ಲ ಬಲ್ತಿರುತ್ತೆ. ಆ ರೀತಿಯಾಗಿರೋದನ್ನ ಕಟ್ ಮಾಡಿ ಇದು ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವ್ರು ಸೊಪ್ಪು ಏನು ಕಟ್ ಕಟ್ಟಿರ್ತಾರ ಅದು. ಆದರೆ ಇದು ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನೀವು ಸಹ ಈ ರೀತಿಯಲ್ಲಿ ಬೆಳ್ಕೋಬೋದು. ಪುದೀನ ಸೊಪ್ಪನ್ನು ನಾವು ಏನು ಮಾರ್ಕೆಟಲ್ಲಿ ತರ್ತೀವಿ ನೋಡಿ, ಅದರಲ್ಲೇ ಇರುವಂತಹನ ನಾವು ನೋಡ್ಕೋಬೇಕು ಕಡ್ಡಿಗಳನ್ನು. ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಬೇರಿರುತ್ತೆ ನೋಡಿ. ಬೇರಿರುವಂಥದ್ದನ್ನ ನಾವು ನೋಡ್ಕೊಂಡ್ಬಿಟ್ಟು ಈ ರೀತಿಯಲ್ಲಿ ನಾವು ಒಂದು ಪಾಟಲ್ಲಾಗಿರ್ಬೋದು ಅಥವಾ ಏನಾದರೂ ನಮಗೆ ಯೂಸ್ ಆಗದೆ ಇರುವಂಥ ಈ ರೀತಿಯಾಗಿರುವಂಥ ಡಬ್ಬಿಗಳಿದ್ದರೆ ಅದರಲ್ಲೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಅಷ್ಟೇ ನೋಡಿ ಇದನ್ನು ಕಟ್ ಮಾಡ್ತಾ ಇರ್ತೀನಿ. ಕಟ್ ಮಾಡಿದ ಮೇಲೆ ಎಷ್ಟು ಒಂದು ವಾರಕ್ಕೇ ಇಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಒಂದು ವಾರ, ಒಂದು ಹತ್ತು ಹದಿನೈದು ದಿನಕ್ಕೆ ಬೆಳೆಯುತ್ತೆ. ನಾವು ಈ ರೀತಿಯಲ್ಲಿ ಒಂದು ಎರಡು ಡಬ್ಬಿಗಳಿಗೆ ಹಾಕಿದರೆ, ಆಮೇಲೆ ಒಂದು ಸ್ವಲ್ಪ ಮತ್ತೆ ಬೇರೆ ಕಡೆ ಮಣ್ಣಲ್ಲಿ ಒಂದು ಸ್ವಲ್ಪ ಜಾಗ ಇದ್ದ ಇದ್ದ ಹತ್ರ ಹಾಕ್ಕೊಂಡ್ರೆ, ಒಂದು ಕಟ್ ಮಾಡಿದ ಮೇಲೆ ಇನ್ನೊಂದು ಹತ್ರ ಒಂದು ಕಟ್ ಮಾಡಿರ್ತೀವಿ, ಕಟ್ ಮಾಡಿ ತೊಗೊಂಡಿರ್ತೀವಿ. ಹಾಗೆ ನಾವು ಇನ್ನೊಂದು ಹತ್ರ ಕಟ್ ಮಾಡ್ಕೊಳ್ಳೋದ್ರೊಳಗೆ ಇದು ಈ ಕಡೆ ಇರೋದು ಬೆಳೆದಿರುತ್ತೆ. ಈ ರೀತಿಯಲ್ಲಿ ಎರಡು ಹತ್ರನೂ ಸಹ ನಾವು ಬೆಳಿಬೋದು. ಇದಕ್ಕೆ ನಾವು ಏನೆಲ್ಲ ಯೂಸ್ ಮಾಡ್ತೀನಿ ನಾನು ಅಂದರೆ, ಇದಕ್ಕೆ ನಾವೇನು ಬೇರೆ ಬೇರೆ ಥರ ಏನು ಫರ್ಟಿಲೈಸರು ಅಥವಾ ಗೊಬ್ಬರ ಈ ಥರದ್ದೇನು ಹಾಕುವಂಥದ್ದೇನಿಲ್ಲ. ಚೆನ್ನಾಗಿರುವಂಥ ಮಣ್ಣನ್ನು ಹಾಕಿ ಅಷ್ಟೇ ಸಾಕು, ಇನ್ನೇನು ಬೇಡ. ಇದಕ್ಕೆ ಒಂದು ಸ್ವಲ್ಪ ಸಗಣಿ ಗೊಬ್ಬರ ಇದ್ದರೆ ಅದನ್ನು ಹಾಕ್ಬೋದು, ಇಲ್ಲಾಂದರೆ ಕಾಂಪೋಸ್ಟ್ ಗೊಬ್ಬರನೂ ಸಹ ಹಾಕ್ಬೋದು.
ಇಲ್ಲಾಂದರೆ ಮಣ್ಣು ಚೆನ್ನಾಗಿರುವಂಥ ಕೆಂಪು ಮಣ್ಣು, ಕಪ್ಪು ಮಣ್ಣು, ಯಾವ ಮಣ್ಣಾದರೂ ಸಹ ಚೆನ್ನಾಗಿ ಬರುತ್ತೆ. ಈ ರೀತಿಯಲ್ಲಿ ಡಬ್ಬಿಯಲ್ಲಿ ತುಂಬಿಬಿಟ್ಟು ಒಂದು ಯಾವುದಾದ್ರೂ ಅದೇ ಪಾಟಲ್ಲಿ ತುಂಬಿ ಹಾಕಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ನೋಡಿ. ಇದೆಲ್ಲ ಒಂದು ಸ್ವಲ್ಪ ನೋಡಿ, ಈ ಕಡೆ ಎಲ್ಲನೂ ಅಷ್ಟೇ ಎಷ್ಟು ಚೆನ್ನಾಗಿ ಬೆಳೆದಿದೆ, ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಆಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಒಂದು ವಾರಕ್ಕೆ ಅಥವಾ ಹದಿನೈದು ದಿನಕ್ಕೆ ಒಂದು ಸಾರಿ ನಾನು ಮನೆಯಲ್ಲೇ ಇರುವಂಥ ಮಜ್ಜಿಗೆಯನ್ನು ಸಹ ನಾನು ಇದಕ್ಕೆ ಯೂಸ್ ಮಾಡ್ತೀನಿ. ನಾನು ಎಲೆ ಬಳ್ಳಿದು ಆಮೇಲೆ ಯೂಸ್ ಅಂದರೆ ಎಲೆ ಬಳ್ಳಿ ವೀಡಿಯೋ ಶೇರ್ ಮಾಡಿದ್ದೆ ನೋಡಿ ನಾನು. ಸೊ ಎಲೆ ಬಳ್ಳಿಗಾಗಿರ್ಬೋದು, ಕರಿಬೇವಿನ ಗಿಡಗಳಿಗೆ, ಆಮೇಲೆ ಈ ರೀತಿ ಪುದೀನ ಗಿಡಕ್ಕೆ, ಆಮೇಲೆ ನಾನು ಕೊತ್ತಂಬರಿ ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು ಅದನ್ನೆಲ್ಲನೂ ಸಹ ಹಾಕ್ತೀವಿ ನಾವು ಮಣ್ಣಲ್ಲಿ. ಅದಕ್ಕೆ ಮಣ್ಣಲ್ಲಿ ಹಾಕಿರೋದಕ್ಕೆ ಏನು ಹಾಕೋದಿಲ್ಲ, ಪಾಟಲ್ಲಿ ಇರುವಂಥದ್ದಕ್ಕೆ ಮಾತ್ರ ನಾನು ಮಜ್ಜಿಗೆಯನ್ನು ಹಾಕ್ತಾ ಇರ್ತೀನಿ. ಹದಿನೈದು ದಿನಕ್ಕೆ ಒಂದು ಸಾರಿ ಮಜ್ಜಿಗೆಯನ್ನು ಹಾಕ್ತೀನಿ. ಸೊ ಈ ರೀತಿ ಮಜ್ಜಿಗೆಯನ್ನು ಹಾಕಿದರೆ ನೋಡಿ ಹೆಲ್ತಿಯಾಗಿ ತುಂಬ ಚೆನ್ನಾಗಿ ಒಂದು ಫ್ಲೇವರು ಚೆನ್ನಾಗಿರುತ್ತೆ, ಒಂದು ಚೆನ್ನಾಗಿರುವಂತಹ ನಾವು ಸೊಪ್ಪನ್ನು ಬೆಳ್ಕೋಬಹುದು ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.